ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ರಾಮ್ ಟೀ ಮಾಡ್ಕೊಂಬರೋ ತನಕ ನಾನು ನಿನಗೆ ಸಿ ಯಾವ ರೀತಿ ನಡೀತಿದ್ಲು ಅಂತ ಕಲಿಸಿಕೊಡ್ತೀನಿ, ನೀನು ಅದೇ ರೀತಿ ನಡಿಬೇಕು ಅಂತ ಸುಬ್ಬಿಗೆ ಹೇಳ್ತಾನೆ ಅಶೋಕ್. ಆಗ ನೀನು ಏನು ಬಿಂದಾಸಾಗಿ ನಡೀತಿಯಲ್ಲ ಆ ರೀತಿ ನಡಿಬಾರ್ದು, ಸಿ ಈ ರೀತಿ ಸೂಕ್ಷ್ಮವಾಗಿ ನಡೀತಿದ್ಲು, ನೀ ಇದೇ ರೀತಿ ನಡೆಯೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಶೋಕ್ ಹೇಳ್ತಾನೆ ಸುಬ್ಬಿಗೆ. ಆಯಿತು ಅಂತ ನಡೀತಾಳಕಿ. ಈ ರೀತಿ ಅಲ್ಲ, ಈ ರೀತಿ ನಡಿಬೇಕು ಅಂತ ಮತ್ತೆ ಅಶೋಕ್ ಹೇಳ್ತಾನೆ. ಸುಬ್ಬಲಕ್ಷ್ಮಿಯವರೇ, ನಾ ಹೇಳಿ ತಿಳ್ಕೊರಿ, ಸಿ ಈ ರೀತಿ. ಅವಾಗ ಸಿನು ಅಂತಾಳೆ, ಸುಬ್ಬಲಕ್ಷ್ಮಿ ಕರೆಕ್ಟ್ ನಡಿ ಸುಬ್ಬಿ, ಯಾಕೆ ಹಂಗೆ ಮಾಡ್ತಾ ಇದೀಯಾ ಅಂತಾಳೆ. ನೀ ಸುಮ್ಮನೆ ಇರು ಅಂತ ಇಲ್ಲಿ ಸಿಹಿಗೆ ಸುಬ್ಬಿ ಹೇಳ್ತಾಳೆ. ಆನಂತರ ಅಷ್ಟರಲ್ಲಿ ರಾಮ್ ಎಲ್ಲರಿಗೂ ಟೀ ಆಯಿತು, ಟೀ ರೆಡಿ ಆಯಿತು ಅಂತ ಟೀ ತೊಗೊಂಡು ಬರ್ತಾನೆ. ಟೀ ತೊಗೊಂಬಂದು ಎಲ್ಲರೂ ಟೀ ತಗೋರಿ, ನೀವು ತಗೋರಿ ಅಂತ ಕಾವೇರಿ ಅಕ್ಕ ಅಂತಾಳೆ. ಇಲ್ಲ ನಮ್ಗೆ ಬೇಡ, ನೀವು ತಗೋರಿ ಅಂತ ರಾಮ್ ಅಂತಾನೆ. ಆನಂತರ ಟೀ ಹಾಕಿ ತಕ್ಷಣ ಟೀ ಕುಡಿತಾಳೆ ಸುಬ್ಬಿ. ಅಯ್ಯೋ ಏನಿದು ಟೀ ಸಪ್ಪೆ ಸಪ್ಪೆ ಇದೆಯಲ್ಲ, ನಾ ಹೆಂಗೆ ಕುಡಿಬೇಕು ಈ ಟೀ ಅಂತ ಸುಬ್ಬಿ ಅಂತಾಳೆ. ಆಗ ಸಪ್ಪೆ ಸಪ್ಪೆನಾ, ನಿಂಗೆ ಸ್ವೀಟ್ ಸ್ವೀಟ್ ಬೇಕಾ, ತಡಿ ಒಂದು ನಿಮಿಷ, ಅದಕ್ಕೇನು ನಾ ಸಕ್ಕರೆ ತರ್ತೀನಿ, ಸಕ್ಕರೆ ಹಾಕಿ ಕೊಡ್ತೀನಿ, ಆಗ ಕುಡಿಯುವಂತೆ ಅಂತ ಅಂತ ರಾಮ್ ಹೋಗಿ ಸಕ್ಕರೆ ಡಬ್ಬ ತರೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲೇ ಅಶೋಕ್ ಕೂಡ ಅವನ ಜೊತೆನೇ ಹೋಗ್ತಾನೆ. ಏನು ಮಗ ಇದು, ನಮ್ಮ ಸಿಹಿ ನೋಡ್ರೆ ಸಕ್ಕರೆನೇ ಮುಟ್ತಿರ್ಲಿಲ್ಲ, ಸಕ್ಕರೆನೇ ತಿಂತಿರ್ಲಿಲ್ಲ, ಆದರೆ ಈ ನಮ್ಮ ಸುಬ್ಬಿಗೆ ಮಾತ್ರ ಸಕ್ಕರೆ ಇಲ್ಲದೆ ಏನೂ ತಿನ್ನೋಲ್ಲ, ಇವಳಿಗೆ ಸಕ್ಕರೆ ಬೇಕೇ ಬೇಕು, ಏನು ಮಾಡೋದೀಗ ಅಂತ ಅಶೋಕ್ ರಾಮ್ಗೆ ಅಂತಾನ. ನೋಡೋ ನನಗೆ ತುಂಬ ಟೆನ್ಷನ್ ಆಗ್ತಾ ಇದ್ದು, ಇವಳು ನೋಡ್ರೆ ಸ್ವೀಟ್ ಸಕ್ಕರೆ ತಿಂತಾಳೆ, ಮುಂದೆ ಹೆಂಗೋ ಅಂತ ರಾಮ್ ಅಶೋಕ್ ಹೇಳ್ತಾನೆ. ಆಗ ಅಶೋಕ್ ಹೇಳ್ತಾನೆ, ಇರ್ಲಿ ಬಾ ಮಗ, ನೋಡೋಣ ಬಾ, ಮುಂದೆ ಏನಾಗುತ್ತೆ ನೋಡೋಣ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಸುಬ್ಬಿ ಎಲ್ಲರಿಗೂ ಸಕ್ಕರೆ ಡಬ್ಬೆ ಕೊಡ್ತಾನೆ ರಾಮ್ ತಂದು. ಆಗ ಸುಬ್ಬಿ ತನ್ನ ಕಪ್ಪಿಗೆ 2 ಸ್ಪೂನ್ ಸಕ್ಕರೆ ಹಾಕೋತಾಳೆ, ಎಲ್ಲರಿಗೂ ಸಕ್ಕರೆ ಹಾಕ್ತಾಳೆ. ಆನಂತರ ಟೀ ಕುಡಿತಾಳೆ. ಈಗ ಟೀ ಕುಡಿದ್ರಲ್ಲ, ಈಗ ಹೇರ್ ಕಟ್ಟಿಂಗ್ ಮಾಡ್ಸೋಕೆ ಹೋಗೋಣ ಬಾ ಸುಬ್ಬಿ ಅಂತ ರಾಮ್ ಕರಿತಾನೆ. ಆಗ ಸುಬ್ಬಿ ಹೇರ್ ಕಟ್ಟಿಂಗ್ ಹಂಗಂದ್ರೆ ಏನು ಅಂತಾಳೆ. ನಿನ್ನ ಕೂದಲ ಕಟ್ ಮಾಡಬೇಕು ಅಂತ ಪುಟ್ಟಂಜು ಹೇಳ್ತಾನೆ. ಏನು ನನ್ನ ಕೂದಲ, ನಾನು ಇಷ್ಟೊಂದು ಸೊಂಪಾಗಿ ನನ್ನ ಕೂದಲ ಬೆಳೆಸಿದ್ದೀನಿ, ನಾ ಕಟ್ ಮಾಡಿಸ್ಕೋದೇ ಇಲ್ಲ ಅಂತ ಸುಬ್ಬಿ ಅಂತಾಳೆ. ಆಗ ಕಾವೇರಕ್ಕ, ಏನು ಸುಬ್ಬಿ ಏನೂ ಆಗೋದಿಲ್ಲ, ನೀ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡಿದ್ರೆ ಹೀರೋನಿ ಥರ ಕಾಣ್ತೀಯ, ತುಂಬ ಚೆನ್ನಾಗಿ ಕಾಣ್ತೀಯ, ನೀ ಹೇರ್ ಕಟ್ಟಿಂಗ್ ಮಾಡಿಸ್ಕೋ. ಕಾವೇರಕ್ಕ ಅಂತ ಒಂದು ವಾರಲ್ಲಿ ಮತ್ತೆ ಕೂದಲ ಉದ್ದು ಬಂದೇ ಬರತ್ತೆ ಸುಬ್ಬಿ, ಅವ್ರು ಅಷ್ಟೊಂದು ಕೇಳ್ತಿದ್ದಾರಲ್ಲ, ನೀ ಹೇರ್ ಕಟ್ಟಿಂಗ್ ಮಾಡಿಸ್ಕೋ, ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಕಾವೇರಕ್ಕ ಸುಬ್ಬಿಗೆ ಹೇಳ್ತಾಳೆ. ಆಗ ಸಿಹಿ, ನೀ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡ್ರೆ ನಂತರ ತುಂಬ ಚೆನ್ನಾಗಿ ಕಾಣ್ತೀಯ, ಸೇಮ್ ನಂತರನ ಕಾಣ್ತೀಯ, ಮಾಡಿಸ್ಕೋ ಸುಬ್ಬಿ ಅಂತ ಸಿಹಿ ಕೂಡ ಹೇಳ್ತಾಳೆ. ಹಾಗೂ ಆಯಿತು ಅಂತ ಅಳ್ತಾ ಅಳ್ತಾನೆ ಅವ್ರ ಜೊತೆ ಹೋಗ್ತಾಳೆ. ಅವಳಿಗೆ ಇಷ್ಟ ಇರೋದಿಲ್ಲ ಹೇರ್ ಕಟ್ಟಿಂಗ್. ಆಮೇಲೆ ರಾಮ್ ಮತ್ತು ಅಶೋಕ್ ಅವನು ಸಲೂನ್ಗೆ ಕರ್ಕೊಂಬಂದು ಹೇರ್ ಕಟ್ಟಿಂಗ್ ಮಾಡೋದಕ್ಕೆ ಕುಂಡ್ರಿಸ್ತಾರೆ. ಆಮೇಲೆ ಹೇರ್ ಕಟ್ಟಿಂಗ್ ಮಾಡ್ತಿರುವಾಗ ಅವಳು ಕೂದಲ ಹೇಗೆ ಅವನು ಕಟ್ ಕಟ್ ಮಾಡ್ತಾನಲ್ಲ ಅದೇ ರೀತಿ ಕಣ್ಣೀರು ಸುಬ್ಬಿ ಒಂದೇ ಸಮನೆ ಅಳೋದೇ ಅಳೋದೇ. ಅವಳಿಗೆ ಹೇರ್ ಕಟ್ಟಿಂಗ್ ಮಾಡಿಸೋದು ಇಷ್ಟ ಇರಲಿಲ್ಲ, ಅದಕ್ಕೆ ಅಳ್ತಾನೆ ಇರ್ತಾಳೆ. ಅಶೋಕ್ ರಾಮ್ ಅವಳನ್ನೇ ನೋಡ್ತಿರ್ತಾರೆ, ಅಳೋದು ಅವ್ರಿಗೂ ಬೇಜಾರಾಗ್ತಿರತ್ತೆ. ಆಮೇಲೆ ಅಶೋಕ್ ರಾಮ್ ಸುಬ್ಬಿ ಒಳಗಡೆಯಿಂದ ಹೊರಗಡೆ ಬರ್ತಾಳೆ. ಆಗ ಅಶೋಕ್ ಅವಳನ್ನ ನೋಡ್ತಾನೆ, ರಾಮ್ ನೋಡಲ್ಲಿ ಅಂತಾನೆ. ಆಗ ಸುಬ್ಬಿ ನೋಡಿದ ತಕ್ಷಣ ರಾಮ್ಗೆ ಸೇಮ್ ಸಿಹಿನೇ ಹುಟ್ಟಿ ಬಂದ್ಲು, ಸಿಹಿನೇ ಬರ್ತಿದ್ದಾಳೆ ಅನ್ನೋಷ್ಟು ಪ್ರೀತಿ ಹುಟ್ಟತ್ತೆ. ಸೇಮ್ ಸಿಹಿಗಿಂತ ಇನ್ನೂ ಸುಂದರವಾಗಿ ಕಾಣ್ತಿದ್ದಾಳೆ ಅನ್ಬೋದು ಸುಬ್ಬಿ, ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ಸಿಹಿ. ಅವಳು ನೋಡಿದ ತಕ್ಷಣ ರಾಮ್ ಅವಳ ಹತ್ರ ಹೋಗ್ತಾನೆ. ತಂದೆ ಪ್ರೀತಿ ಅನ್ನೋ ಒಂದು ಹಾಡು ಕೂಡ ಪ್ಲೇ ಆಗುತ್ತೆ, ಬಡ ತಂದೆಗೆ ಮಗಳು ಅಂತ ತುಂಬ ಚೆನ್ನಾಗಿ ಇದನ್ನು ತೋರಿಸಲಾಗಿದೆ. ಅವರಿಬ್ಬರ ಪ್ರೀತಿ, ತಂದೆ ಮಗಳ ಪ್ರೀತಿ. ಅವಳನ್ನ ಹೋಗಿ ಅವಳು ಮುಟ್ತಾನೆ, ಅವಳನ್ನ ತಪ್ಕೋತಾನೆ, ಅಪ್ಕೋತಾನೆ. ರಾಮ್ ಏನೋ ಖುಷಿಯಿಂದ ಅವಳ ಜೊತೆ ಇರ್ತಾನೆ. ಆದರೆ ಸುಬ್ಬಿಗೆ ಅವನಿಟ್ಟು ಇಷ್ಟ ಆಗ್ತಿರಲ್ಲ. ಸುಬ್ಬಿ ಒಂಥರ ಮುಖ ಕಿವುಚ್ತಾಳೆ, ಸುಬ್ಬಿಗೆ ಇಷ್ಟ ಆಗ್ತಿರಲ್ಲ. ಆದರೆ ರಾಮ್ಗೆ ತನ್ನ ಮಗಳು ಬಂದ್ಲನ್ನೋ ಖುಷಿ. ಸಿಹಿ ಅಂದರೆ ಪಂಚಪ್ರಾಣ ರಾಮ್ಗೆ. ಆನಂತರ ಇಲ್ಲಿ ರಾಮ್ ಸಿಹಿನ ಕರ್ಕೊಂಡು ಮತ್ತೆ ಸುಬ್ಬಿನ ಕರ್ಕೊಂಡು ಅವ್ರ ಮನೆಗೆ ಬರ್ತಾನೆ. ಆಗ ಅವಳು ನೋಡ್ತಾರೆ, ಏನ್ರಿ ಸರ್ ನಿಮ್ಮ ಮಗಳು ಇಲ್ಲ ಅಂತ ಹೇಳಿದ್ರಿ, ಮತ್ತು ನೀವು ನಿಮ್ಮ ಮಗಳನ್ನೇ ಕರ್ಕೊಂಡು ಬಂದಿದ್ದೀರಿ, ನಮ್ಮ ಸುಬ್ಬಿ ಎಲ್ಲಿ ಅಂತ ಕೇಳ್ತಾರೆ ಅವರೆಲ್ಲ. ಕೇಳಿದ ತಕ್ಷಣ ಎಲ್ಲರೂ ಸುಬ್ಬಿ ಸುಬ್ಬಿ ಅಂತ ಹೊರಗಡೆ ಹುಡ್ಕೋದಕ್ಕೆ ಹೋಗ್ತಾರೆ. ಆದರೆ ಸುಬ್ಬಿ ಸಿಗೋದೇ ಇಲ್ಲ, ಇವಳೇ ಸುಬ್ಬಿ ಆಗಿರ್ತಾಳೆ. ಅಷ್ಟರಲ್ಲಿ ಸಿಹಿ ನಮ್ಮ ಸುಬ್ಬಿ, ಏ ನಾನೇ ಸುಬ್ಬಿ ಕಣೋ ಅಂತ ಚೀರ್ತಾಳೆ. ಏನು ನೀನು ಸುಬ್ಬಿನಾ, ಏನು ಚೆನ್ನಾಗಿ ಕಾಣ್ತಾ ಇದೀಯ ಸುಬ್ಬಿ, ನೀನು ಸೇಮ್ ಹೀರೋನಿ ಥರಾನೇ ಕಾಣ್ತಾ ಇದ್ದೀಯ, ಎಷ್ಟೊಂದು ಹೀರೋನಿನೇ ಅನ್ಬೇಕು, ಅಷ್ಟೊಂದು ಚೆನ್ನಾಗಿ ಕಾಣ್ತಿದ್ದೆ ಅಂತ ಪ್ರತಿಯೊಬ್ಬರು ಅವಳನ್ನ ಹೊಗಳ್ತಾರೆ, ಇಷ್ಟಪಡ್ತಾರೆ, ಎಲ್ಲರೂ ಲೈಕ್ ಮಾಡ್ತಾರೆ. ಇಲ್ಲಿ ರಾಮ್ ಅಂತೂ ತುಂಬ ಖುಷಿ ಪಡ್ತಾನೆ. ಇನ್ನೇನು ಆಯ್ತಲ್ಲ, ಇನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ನಾವು ಸುಬ್ಬಿನ ಅಂತಾರೆ. ಅಷ್ಟರಲ್ಲಿ ತಾತ, ಇಲ್ಲ ನಮ್ಮ ಮನೆ ಮಕ್ಕಳನ್ನ ನಾವು ಸಾಯಂಕಾಲ ಕಳಿಸೋದಿಲ್ಲ, ನೀವು ನಾಳೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವ್ರು ಹಂಗೆ ಅನ್ನಂತರ ರಾಮ್ಗೆ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ. ಸುಮ್ಮನೆ ಅಶೋಕ್ ಅಂತಾನೆ, ಏನು ಮಗ ಇಷ್ಟು ದಿನಾನೇ ವೇಟ್ ಮಾಡಿವಂತೆ, ಇನ್ನೊಂದು ದಿನಕ್ಕೆ ಏನಾಗತ್ತೆ, ನಾವು ನಾಳೆನೇ ಬೆಳಗ್ಗೆ ಬಂದು ಕರ್ಕೊಂಡು ಹೋಗೋಣ ಅಂತ ಹೇಳಿ ರಾಮ್ ಅಶೋಕ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ರಾಮ್ ಅಶೋಕ್ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಮನೆಗೆ ಕೂಡ ಬರ್ತಾರೆ. ಭಾರ್ಗವಿ ಹಾಲಲ್ಲಿ ಕುಂತ್ಕೊಂಡು ಅವ್ರಿಗೋಸ್ಕರ ವೇಟ್ ಮಾಡ್ತಿರ್ತಾಳೆ. ಅವ್ರು ಬರೋದು ನೋಡಿ, ಏನಪ್ಪು ನೀನು ಇಷ್ಟೊಂದು ಬ್ಯುಸಿ ಆಗೋದೆ, ಇಷ್ಟೊಂದು ಚೇಂಜ್ ಆಗೋದೆ ಅಪ್ಪು ನೀನು, ನೀನು ಮೊದಲು ಈ ಥರ ಇರಲಿಲ್ಲ, ಯಾಕೆ ಹೀಗೆ ಈ ಥರ ಮಾಡ್ತಿದ್ಯಾ ಅಂತ ಅಪ್ಪು ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಭಾರ್ಗವಿ ಚಿಕ್ಕಿ. ಯಾಕೆ ಚಿಕ್ಕಿ ಏನಾಯಿತು, ನಾನೇನು ಮಾಡಿದೆ ಅಂತ ರಾಮ್ ಕೇಳ್ತಾನೆ. ಏನಾಯಿತು ಅಂತ ಗೊತ್ತಿಲ್ವಾ ನಿನಗೆ? ಎಷ್ಟೊಂದು ಕಾಲ್ ಮಾಡಿದೆ, ಸೀತಾ ಅಡುಗೆ ಮಾಡೋದಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದಾಳೆ, ಅವಳು ಮಾನಸಿಕ ಸ್ಥಿತಿ ಸರಿ ಇಲ್ಲ ಅನ್ನೋದು ನಿಂಗೆ ಗೊತ್ತಿಲ್ವಾ? ಅವಳು ಇಂಥ ಪರಿಸ್ಥಿತಿಯಲ್ಲಿ ನೀನು ಬಿಟ್ಟು ಹೋಗ್ತೀಯಾ? ಅವಳು ಅಡುಗೆ ಮಾಡೋಕೆ ಹೋಗಿ ಕೈ ಸುಟ್ಕೊಂಡು ಈಗ ಒದ್ದಾಡ್ತಿದ್ದಾಳೆ. ನಾ ಎಷ್ಟು ಸಲ ಕಾಲ್ ಮಾಡಿದ್ರು ನೀ ಕಾಲ್ ಕೂಡ ಪಿಕ್ ಮಾಡೋದಿಲ್ಲ, ನಿನಗೆ ಹೇಳಿದ್ರು ನಿಂಗೆ ಏನು ಅನ್ಸೋದಿಲ್ಲ. ಆವಾಗ ರಾಮ್ ಅಶೋಕ್ ಮುಖ ನೋಡ್ತಾನೆ. ಅಶೋಕ್ ಮುಖ ನೋಡಿ, ಯಾಕೋ ಮಗ ಈ ಥರ ಮಾಡಿದೆ ಅಂತ ಕೇಳ್ತಾನೆ. ರಾಮ್, ಒಂದು ನಿಮಿಷ, ನಾನು ಸೂರಿಗೆ ಕಾಲ್ ಮಾಡಿ ಸೀತಾಗೆ ಏನೂ ಆಗಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡಿಂದನೇ ನಿಂಗೆ ಹೇಳಿಲ್ಲ, ನನಗೆ ಮುಚ್ಚಿಡ್ಬೇಕನ್ನೋ ಉದ್ದೇಶ ಇರಲಿಲ್ಲ, ನಾವು ಹಿಡಿದ ಕೆಲಸ ಕಂಪ್ಲೀಟ್ ಆಗಬೇಕು ಅನ್ನೋದು ಒಂದೇ ನನ್ನ ಉದ್ದೇಶ ಇತ್ತು, ಅದಕ್ಕೆ ನಾನು ನಿನ್ನ ಮುಂದೆ ಹೇಳಿಲ್ಲ ಅಂತ ಅಶೋಕ್ ರಾಮ್ಗೆ ಅಂತಾನೆ. ಆದರೂ ಆ ನಂತರ ರಾಮ್, ಏನದು ಅಪ್ಪು, ಯಾವ ಕೆಲಸ ಅದು ಅಂತ ಕೇಳ್ತಾಳೆ ಭಾರ್ಗವಿ. ಆಗ ಇಲ್ಲ ಚಿಕ್ಕಿ, ನಾ ಮೊದಲು ಸೀತಾ ನೋಡಬೇಕು ಅಂತ ಸೀತಾ ನೋಡೋದಕ್ಕೆ ರಾಮ್ ಹೋಗ್ತಾನೆ. ಇಲ್ಲಿ ಭಾರ್ಗವಿ ಅಶೋಕ್ ಅಂತಾಳೆ, ನೋಡು ನೀನು ನನ್ನೇನಾದರೂ ವಿರುದ್ಧ ಹಾಕೊಂಡ್ರೆ ನಿನ್ನ ಫ್ರೆಂಡನ್ನೇ ನೀನು ವಿರುದ್ಧ ಹಾಕೊಂಡಂಗೆ, ಅವನ ಶತ್ರುನೇ ನೀನು ಕಟ್ಕೊಂಡಂಗೆ, ಆ ರೀತಿ ಮಾಡ್ತೀನಿ ನಿನ್ನ. ಅವನು ನನ್ನ ಸ್ನೇಹಿತ, ಅವ್ನು ನನ್ನ ಪ್ರೀತಿನೂ ಮಾಡ್ಬೋದು, ಅವ್ನು ನನ್ನ ಬೈಬೋದು, ಅದೇನು ನನಗೆ ಪರ್ಕಿಲ್ಲ ಅಂತಾನೆ ಅಶೋಕ್. ಆಗ ಏನು ಕೆಲಸ ಅದು, ಏನು ಮಾಡೋದಕ್ಕೆ ಹೋಗಿದ್ದಿ ನೀನು ಅಂತ ಭಾರ್ಗವಿ ಅಶೋಕನ್ ಕೇಳ್ತಾಳೆ. ಆಗ ಅಶೋಕ್, ಹಾಂ ಹಾಂ ಚಿಕ್ಕಿ, ಆ ಕೆಲಸ ಏನಂದರೆ ಅಂತ ಹೇಳೋದಕ್ಕೆ ಹೋಗಿ ಗುಡ್ ನೈಟ್ ಚಿಕ್ಕಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಇಲ್ಲಿ ಸುಬ್ಬಿ ಹತ್ರ ಸಿಹಿ ಬಂದಿದ್ದಾಳೆ ರಾತ್ರಿ ಹೊತ್ತು ಮಾತಾಡೋದಕ್ಕೆ. ನೀನು ನಮ್ಮಪ್ಪನ ಯಾಕೆ ಅಷ್ಟೊಂದು ಕಾಡ್ತಾ ಇದೆಯಾ, ನಮ್ಮಪ್ಪ ಏನು ಹೇಳ್ತಾರೆ ಹಾಗೆ ಮಾಡು ನೀನು ಅಂತಾಳೆ ಇಲ್ಲಿ ಸುಬ್ಬಿ ಸಿಹಿ ಸುಬ್ಬಿಗೆ. ಹೌದಾ, ನಾನು ನಿನಗಷ್ಟೇ ಕಾಣೋದು, ನೀನು ಬಿಟ್ಟರೆ ನಾನು ಯಾರಿಗೂ ಕಾಣೋದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ. ಹೌದಾ, ಹೌದು, ಇಲ್ಲ ನೀ ಎಲ್ಲರಿಗೂ ಕಾಣ್ತೀಯ ಅಂತ ಸಿಹಿ ಅಂತಾಳೆ. ಸುಬ್ಬಿ ಅಂತಾಳೆ, ಬೇಕಾದರೆ ಈಗಿಂದೀಗ ಪುಟ್ನಂಚನ್ ಕರಿ, ಇಲ್ಲಿ ಯಾರಾದರೂ ಇದ್ದಾರೇನಂತ ಕೇಳು ಅಂತಾಳೆ. ಆಯ್ತು ತಡಿ ಅಂತ ಪುಟ್ನಂಚನ್ ಕರಿತಾಳೆ. ಪುಟ್ನಂಜ ಪುಟ್ನಂಜು ಅಂತ. ಆಗ ಅವ್ನು ಬರ್ತಾನೆ. ಬಂದು ಇಲ್ಲಿ ನಿಂಗೆ ಯಾರಾದರೂ ಕಾಣ್ತಾ ಇದ್ದಾರಾ ಅಂತ ಕೇಳ್ತಾಳೆ. ಏನು ಮಾರಾಯ್ತಿ ನಿಂದೇನಿದು, ಏನು ಕ್ವಶನ್ ನಿಂದಿದು, ನೀನು ನಾವು ದೇಸಾಯವ್ರ ಮನೆಗೆ ಹೋಗೋದಕ್ಕೆ ನನಗೇನು ಬೇಜಾರಿಲ್ಲ, ನೀವು ಹೋಗ್ಬೋದು ಅಂತಾನೆ. ನಾ ಕೇಳಿದ ಉತ್ತರ ಕೊಡು, ಇಲ್ಲಿ ಯಾರಾದರೂ ಕಾಣ್ತಿದ್ದಾರೆ? ಇಲ್ಲಿ ಯಾರು ಕಾಣತ್ತಿಲ್ಲ ನಿನ್ನನ್ನು ಬಿಟ್ಟು, ಕಾವೇರಿ ಅಕ್ಕ ಊಟಕ್ಕೆ ಕರಿತಿದ್ದಾಳೆ ಬಾ ಒಳಗೆ ಅಂತ ಹೇಳಿ ಪುಟ್ಟನಂಜು ಅಲ್ಲಿಂದ ಹೊರಟೋಗ್ತಾನೆ. ಹಿಂಗೆ ಇಲ್ಲಿ ಯಾರು ಕಾಣ್ತಾ ಇಲ್ಲ ಅಂತ ಕೇಳಿದ್ರು, ಇಲ್ಲ ಮಾರಾಯ್ತಿ ಬಾ ಇಲ್ಲಿಂದ ಅಂತ ಹೇಳ್ತಾನೆ. ನೋಡಿದ್ಯಾ, ನಾನು ನಿನ್ನನ್ನು ಬಿಟ್ಟರೆ ಯಾರಿಗೂ ಕಾಣೋದಿಲ್ಲ, ನಾನು ನಿನಗಷ್ಟೇ ಕಾಣೋದು ಅಂತ ಸಿಹಿ ಸುಬ್ಬಿಗೆ ಹೇಳ್ತಾಳೆ. ಆನಂತರ ಅವ್ರ ಮಾತುಕತೆ ಅಲ್ಲಿಗೆ ಮುಗಿಯುತ್ತೆ, ಅಲ್ಲಿಗೆ ಮುಗಿಯುತ್ತೆ. ಸುಬ್ಬಿ ಅಲ್ಲಿಂದ ಊಟಕ್ಕೆ ಹೋಗ್ತಾಳೆ, ಸಿಹಿನೂ ಕೂಡ ಹೋಗ್ತಾಳೆ. ಆನಂತರ ಇಲ್ಲಿ ನಮ್ಮ ಸೀತಾ ಮತ್ತು ಸಾಧನಾ ಚಿಕ್ಕಿ ಮಾತಾಡ್ತಾ ಕುಂತಿರ್ತಾರೆ. ರಾಮ್ ಅಲ್ಲಿಗೆ ಬರ್ತಾನು. ಚಿಕ್ಕಿ, ಸೀತಾಗ ಏನಾಯಿತು, ಸೀತಾ ಏನು ಮಾಡ್ಕೊಂಡ್ರಿ ನೀವು ಅಂತ ಗಾಬರಿಯಿಂದ ಕೇಳ್ತಾನೆ. ಸೀತಾ ಆಗ ರಾಮ್, ಸೀತಾ ರೆಸ್ಟ್ ಮಾಡಬೇಕು, ರಾಮ್ ಸ್ವಲ್ಪ ಕೈ ಸುಟ್ಟಿದೆ ಅಷ್ಟೇ, ಸೀತಾ ಸ್ವಲ್ಪ ರೆಸ್ಟ್ ಮಾಡಬೇಕು, ಅವಳು ರೆಸ್ಟ್ ಮಾಡೋ ಥರ ನೀನೇ ಮಾಡು, ಅವಳು ಏನೇನೋ ಥಿಂಕ್ ಮಾಡ್ಕೊಂಡು ಕುಂಡಿರ್ತಿದ್ದಾಳೆ, ಅವಳಿಗೆ ರೆಸ್ಟ್ ಮಾಡೋ ಥರ ನೀನೇ ಹೇಳು ಅವಳಿಗೆ, ನಾ ಬರ್ತೀನಿ ಅಂತ ಸಾಧನಾ ಚಿಕ್ಕಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಆಗ ಆಯಿತು ಆಯಿತು ಚಿಕ್ಕಿ ಅಂತ ಹೇಳ್ತಾನೆ. ಸೀತಾ ಹತ್ರ ಬಂದು, ನೀವ್ಯಾಕೆ ಅಡುಗೆ ಮಾಡೋದಕ್ಕೆ ಹೋದ್ರಿ, ನೀವ್ಯಾಕೆ ಕೈ ಸುಟ್ಕೊಂಡ್ರಿ, ಯಾಕೆ ರಾಮ್ ನಾ ಅಡುಗೆ ಮಾಡಬಾರ್ದಾ, ನನಗೇನಾಗಿದೆ, ನನ್ಗೆ ಯಾಕೆ ಹಿಂಗಾಗ್ತಾ ಇದೆ ಅಂತ ಪ್ರಶ್ನೆಗಳ ಮಾಡೇ ಪ್ರಶ್ನೆ ಸೀತಾ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರಾಮ್ ಹತ್ರ. ಈಗ ಇದು ಇಲ್ಲಿ ರಾಮ್ ಸೀತಾನ ಸಮಾಧಾನ ಮಾಡ್ತಾನೆ, ನಿಮ್ಗೆ ಏನೂ ಆಗಿಲ್ಲ ಸೀತಾ, ನೀವು ಹುಷಾರಾಗಿದ್ದೀರಿ, ನೀವು ರೆಸ್ಟ್ ಮಾಡಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಇಲ್ಲಿ ಆಗ ಸೀತಾ, ನೋಡಿ ಇಷ್ಟು ಕೈ ಸುಟ್ಕೊಂಡಿದ್ದೀರಿ, ನಿಮ್ಗೆ ಏನರ ಆದರೆ ನಂಗೆ ನೋವಾಗತ್ತೆ ಅಂತ ಫೀಲಿಂಗ್ ಮಾಡ್ಕೋತಾನೆ ರಾಮ್. ಆನಂತರ ಇಲ್ಲಿ ಸಿಹಿಗೂ ಅಯ್ಯೋ ಅಮ್ಮ ಕೈ ಸುಟ್ಕೊಂಡಿದ್ದಾಳ ಅಂತ ಸಿಹಿಗೂ ತುಂಬ ಬೇಜಾರಾಗತ್ತೆ. ಸಿಹಿ ಮಾತಾಡಿದ ಅವ್ರಿಗೆಲ್ಲ ಕೇಳಿಸೋದಿಲ್ಲ, ಆದರೆ ಸಿಹಿ ಕೂಡ ಬೇಜಾರು ಮಾಡ್ಕೋತಾಳೆ. ರಾಮ್ ನೀವು ರೆಸ್ಟ್ ಮಾಡಬೇಕು ಅಂತ ಸೀತಾಗೆ ಸ್ವಲ್ಪ ಸಮಾಧಾನಲೇ ಹೇಳ್ತಾನೆ. ಆನಂತರ ಇಲ್ಲಿ ಸಿಹಿ ಎಲ್ಲರ ಹತ್ರ ಕೇಳ್ತಿದ್ದಾಳೆ, ನಾನು ಹೋಗಲೇಬೇಕು ತಾತ, ನನ್ನ ಪರಿಸ್ಥಿತಿ ಅದೇ ಇದೆಯಮ್ಮ, ನಾವೆಲ್ಲ ಚೆನ್ನಾಗಿರ್ಬೇಕಂತ ಅವ್ರ ಹತ್ರ ದುಡ್ಡು ಇಸ್ಕೊಂಡು ನೀ ಹೋಗಲೇಬೇಕು, ನಾನು ಹೋಗ್ತೀನಿ, ಅಲ್ಲಿ ಹೋದಿಂದ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಆ ಶ್ರೀರಾಮ್ ದೇಸಾಯಿಗೆ, ಅವನು ನಮ್ಮ ಮನೇನ ಕೆಡೋದಕ್ಕೆ ನೋಡಿದ್ದಲ್ಲ, ಅವನಿಗೆ ಸರಿಯಾಗಿ ಮಾಡ್ತೀನಿ, ನೋಡ್ತಾ ಇರಿ ಅಂತ ರಿವೆಂಜ್ ತೀರಿಸ್ಕೋತಿದ್ದಾಳೆ ಇಲ್ಲಿ ನಮ್ಮ ಸುಬ್ಬಿ. ಈ ಕತೆ ಇಲ್ಲಿಗೆ ಮುಕ್ತಾಯ ಆಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.